ಏನು ಎರಡು ಸಾವಿರ ಒಂದು ಸಾವಿರ ಐಟಮ್ ತಗೋ ಎರಡು ಸಾವಿರ ಐಟಮ್ ತಗೊಂಡಿದ್ದಾರೆ ನೀವು?
ಎರಡು ಸಾವಿರ ಮೇಲೆ ಆಗುತ್ತೆ.
ಎರಡು ಸಾವಿರ ಮೇಲೆ ಆಗತ್ತಾ?
ಆಗುತ್ತೆ.
ಫಸ್ಟ್ ವಿಸಿಟು ಇಲ್ಲೇ ಇವತ್ತೇ?
ಫಸ್ಟ್ ವಿಸಿಟು ನೈನ್ ತರ್ಟಿಗೆ ಬಂದೆ.
ಹಾಂ, ನೈನ್ ತರ್ಟಿಗೆ.
ಹಾಂ, ಪರವಾಗಿಲ್ಲ, ಕ್ಲಾತಿಂಗು ಚೆನ್ನಾಗಿದೆ, ಸೆಲೆಕ್ಷನ್ನು ಆಗಿದೆ ನಮಗೆ.
ಹೆಂಗೈತೆ ಪರ್ಚೇಸ್ ಇಲ್ಲೆಲ್ಲ? ಹಾಂ ಹಾಂ
ಎರಡು ಮಗುಗೆ, ಒಂದು ಗಂಡು ಮಗುಗೆ, ಒಂದು ಹೆಣ್ಣು ಮಗುಗೆ ತೊಗೊಂಡಿದ್ದೀನಿ.
ಹಾಂ
ಗಂಡು ಮಗುಗೆ ಒಂದು ಮೂರು ಜೊತೆ ತೊಗೊಂಡಿದ್ದೀನಿ
ಹಾಂ
ಪ್ಯಾಂಟ್ಸು.
ಹಾಂ
ಪರವಾಗಿಲ್ಲ, ರೀಸನೇಬಲ್ ಪ್ರೈಸ್ ಇದೆ.
ಹಾಂ
ಮತ್ತು ಹೆಣ್ಮಗುಗೆ ಒಂದು ಮೂರು ಜೊತೆ ತೊಗೊಂಡಿದ್ದೀನಿ. ರೀಸನೇಬಲ್ ಪ್ರೈಸ್ ಇದೆ, ಪರವಾಗಿಲ್ಲ, ಪರ್ಚೇಸ್ ಮಾಡ್ಬೋದು.
ಓಕೆ, ಚೆನ್ನಾಗಿ ತುಂಬ ಚೆನ್ನಾಗಿ ನಡೀತಾ ಇಲ್ಲಿ BOMBAY ಸೇಲ್.
ಓಕೆ, ಪರವಾಗಿಲ್ಲ, ವಿಸಿಟ್ ಮಾಡ್ಬೋದು.
ಓಕೆ ಓಕೆ ಇದೆಯಪ್ಪ.
ಮೂರು ಸಾವಿರ ಎಂಬತ್ತು ರೂಪಾಯಿ ತೊಗೊಂಡಿದ್ದೀನಿ.
ಹಾಂ,
ಒಂದು ಪೆಟಿಕೋಟು, ಒಂದು ಸ್ಯಾರಿ ಕೊಟ್ಟಿದ್ದಾರೆ.
ಏನು ಸರ್
ಹೌದು ಸರ್, ಒಂದು ಪೇಟಿಕೋಟು, ಒಂದು ಸ್ಯಾರಿ.
ಪೆಟ್ಟಿ ಕೊಟ್ಟ ಒಂದು ಸರಿ, ಬೆಲೆಗಿನಿಂದ ಪರವಾಗಿಲ್ಲ ಸರ್.
ಬೆಲೆ ಎಲ್ಲ ಓಕೆ, ಹೋಲ್ಸೇಲ್ ಪ್ರೈಸು,
ಹೋಲ್ಸೇಲ್ ಪ್ರೈಸ್
ಕೋಸಿ ರಂದ್ ಇಸ್ಮೆ ಸ್ಯಾರಿ ಸ್ಯಾರಿ ಕೋಸಿ ರಂದ್ ನೋ ದೇರಿ ಆಫರ್ ಫ್ರೀ ಕಲರ್ ಹಂಗೆ
ಹೋಲ್ಸೇಲ್ price.
ನೀವು ಒಳಗಡೆ ಪರ್ಚೇಸ್ ಔಟ್ ಸೈಡು ಆಫರ್ ನೀವು ಕೊಡ್ತಾ ಇದ್ದೀರಾ ಇಲ್ಲಿ?
ಹೊಸದು ಫೋನಾ. ಹಾಂ, ದೇಖ್ ಜಲ್ದಿ वो ब्लू ढाले थे
ಇಲ್ಲ, ಅವರೇ ಎಲ್ಲ ಅಪ್ ಸೈಡ್ ಅವರೇ, ನಾವು ಕೊಡ್ತಾರೆ.
ಇಲ್ಲಿ ಔಟ್ ಸೈಡು ನೀವು ಕೊಡ್ತಾ ಇರೋದು.
ಹಾಂ,
ಕಸ್ಟಮರ್ಗೆ ಔಟ್ ಸೈಡ್
नहीं नहीं
ಕಸ್ಟಮರ್ಗೆ ಯಾವ ಕಲರ್ ಬೇಕೋ ತಗೋಬೋದು, ಕಸ್ಟಮರ್ ಚಾಯ್ಸ್.
ಯಾವ ಕಲರ್ ಬೇಕೋ ಅವರೇ ಎತ್ಕೋಬೋದು.
ये रजा नहीं. हाँ.
BOMBAY ಸೇಲ್ ನಿಮಗೆ ಇಷ್ಟ ಆಯ್ತಾ ಇಲ್ಲಿ?
ಹಾಂ, ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ, ಇಷ್ಟ ಆಯಿತು.
ಇವತ್ತು ಓಪನ್ ಆಗಿರೋದು.
ಹೌದು.
ನೀವು ಎಷ್ಟು ಸಾವಿರ ಬಟ್ಟೆ ತಗೊಂಡಿದ್ದೀರಾ ಇಲ್ಲಿ?
Nearly three K, nearly three K. ಹಾಂ,
ಕಸ್ಟಮರ್ ಇಲ್ಲಿ ಇದು ಒಳ್ಳೆ ಕ್ವಾಲಿಟಿ
ಫೀಡ್ಬ್ಯಾಕ್ ಚೆನ್ನಾಗಿದೆ. ಫೀ ಇವರಿಂದ ಫೀಡ್ಬ್ಯಾಕ್ ಚೆನ್ನಾಗಿದೆ ನಮಗೆ.
ತುಂಬ ಚೆನ್ನಾಗೈತೆ.
ಹ್ಞೂ,
ಎಲ್ಲಿ ಮೇ ಮೇಲವರೆಗೂ ಇದ್ರೆ ಎಷ್ಟು ಫ್ಲೋರ್ ಐತೆ ಸರ್ ಇಲ್ಲಿ?
Three floors.
Three floors.
ಹ್ಞೂ,
ಜೆಂಟ್ಸ್ ತಗೊಂಡ್ರೆ ಲೇಡೀಸ್ ಎಲ್ಲ ತಗೊಂಡ್ರೆ ಮಕ್ಕಳದು
ಎಲ್ಲ ಲೇಡೀಸ್ ತಗೊಂಡಿದ್ದು, ಎಲ್ಲ ಮಕ್ಕಳದ್ದು ಏನು ತಗೊಂಡಿಲ್ಲ, ಎಲ್ಲ ಲೇಡೀಸೇ ತಗೊಂಡಿದ್ದು.
ಎಲ್ಲ ಲೇಡೀಸ್ ಚೆನ್ನಾಗ
ಹ್ಞೂ ಹ್ಞೂ, ಚೆನ್ನಾಗಿದೆ.
बात करता क्या क्या तो बे? हाँ।
మీరు అట్లా టూ డేస్ కోసం అంతా ఏం లేదు, ఫైవ్ డేస్ ఒకే రేట్.
ఆఫర్ కోసం ఈ రేట్ పెట్టినా.
అట్లంతా ఏం లేదు సార్, ఎప్పుడు ఒకే రేట్, హోల్సేల్ రేట్లు ఉంటాయి.
ಹಾಂ.
ಸರ್, ಎರಡು ಸಾವಿರದ ಎಂಟುನೂರ ಎಂಬತ್ತು, ಎಂಟುನೂರ ಎಂಬತ್ತು.
ಯೂಟ್ಯೂಬ್
ನಾನು ಮಡ್ಸೆ ಮನುಷ್ಯ ಅಣ್ಣ.
दो जने को उठाने आए कपड़े सुबह साढ़े नौ बजे। अच्छे ही प्राइस हम अच्छे हैं, कपड़े भी, क्लॉथिंग भी अच्छा है। परचेस कर सकते हैं हमें, रीजनेबल है प्राइस।
ಒಂದು ನಿಮಿಷ ಈ ಕಡೆ ಅಣ್ಣ, ಮಡ್ಸಿಂದ ಈ ಬಗ್ಗೆ ಸರ್, ಬಿಲ್ ಹಾಕ್ಬೋದಾ ಸರ್?
ಇಂದ ಆಫರ್ ಕೊಟ್ರ ಸರ್? ಎಷ್ಟು ಜಾಸ್ತಿ?
ಸರ್, ಕೊಡ್ತಾ ಇದೀವಿ. ಯಾರೇ ತಗೊಂಡ್ರು ಸಾವಿರ ರೂಪಾಯಿಗೆ ಅವ್ರು ಪೆಟ್ಟಿಕೋಟ್ ಒಂದು ರೂಪಾಯಿ ಕೊಡ್ತಾ ಇದೀವಿ.
ಹಾಂ.
ಮತ್ತೆ ಎರಡು ಸಾವಿರ ರೂಪಾಯಿಗೆ ಯಾರು ಎಷ್ಟು ಜನ ತಗೊಂಡ್ರು ಎರಡು ರೂಪಾಯಿಗೆ ಸೀರೆ ಕೊಡ್ತಾ ಇದೀವಿ ಸರ್.
ಕೊಡ್ತಾ ಇದ್ದೀರಾ ಸರ್?
ಸುಳ್ಳು ಅಂತ ಹೇಳಲ್ಲ.
ಹಾಂ.
ಆಫರ್ ಇರೋದು ಪಕ್ಕ. ಎರಡು ದಿನ ಮಾತ್ರ ಮಿಸ್ ಮಾಡಬೇಡಿ.
ಮಿಸ್ ಮಾಡಬೇಡಿ. ಎರಡು ದಿವಸ ಅಲ್ಲ sir? Okay sir.
Three thousand two hundred.
Three thousand two hundred ಪರವಾಗಿಲ್ಲ.
ಹ್ಞೂ, ಹಾಂ, ಚೆನ್ನಾಗಿದೆ, ಪರವಾಗಿಲ್ಲ.
ಚೆನ್ನಾಗಿತ್ತ ಎಲ್ಲ?
ಹ್ಞೂ, ಕ್ವಾಲಿಟಿ ಎಲ್ಲ ಓಕೆ.
ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತಾ? ಓಕೆನಾ?
ಹ್ಞೂ,
ಇವಾಗ ಔಟ್ ಸೈಡ್ ಬಂದು ನೀವು ಆಫರ್ ತೊಗೊತಾ ಇದ್ದೀರಾ?
ಹೌದು.
ಹೆಂಗಿತ್ತು ಮೇಡಮ್?
ಚೆನ್ನಾಗಿದೆ ಸರ್.
ಚೆನ್ನಾಗಿತ್ತಾ?
Ma'am, bill ನಿಮ್ಮದು madam, bill.
Bill bill bill.
చీర మేము సెలెక్ట్ చేసుకోవచ్చా?
ಹಾಂ.
జెంట్స్ కూడా ఉందా?
ನಮ್ಮದು.
జెంట్స్ కూడా
ಸ್ವಲ್ಪ ಮಾತು.
ಮಂಜುನಾಥ್ ಸಿಂಗ್ ಅಂತ ಸರ್.
ಚೆನ್ನಾಗಿದೆ ಸರ್ ಬಟ್ಟೆ.
ಹಾಂ, ಚೆನ್ನಾಗಿದೆ ಸರ್. ಅದಕ್ಕೆ ನೋಡಕ್ಕೆ ಬಂದ್ವಲ್ವಾ.
ಕ್ವಾಲಿಟಿ?
ಹಾಂ, ಕ್ವಾಲಿಟಿನೂ ಪರವಾಗಿಲ್ಲ sir.
Okay sir, thank you.
Okay, thank you sir. ಹಾಂ.